ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾವು ನಮ್ಮ ಮನೇಲಿ ಶೇಂಗಾ ಚಟ್ನಿ ಪುಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನಾವು ಏನೇನು ಬೇಕು ಅಂತ ತಗೊಂಡಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ಚಟ್ನಿ ಪುಡಿಗೆ ನಾವೊಂದು ಅರ್ಧ ಕೆ ಜಿ ಶೇಂಗಾ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕಲ್ಲುಪ್ಪನ್ನ ಬಳಸ್ತಾ ಇದ್ದೀವಿ, ನೀವು ಬೇಕಿದ್ದರೆ ಪುಡಿ ಉಪ್ಪನ್ನ ತಗೋಬೋದು. ಸ್ವಲ್ಪ ಜೀರಿಗೆ, ಒಂದೆರಡು ಸ್ಪೂನಷ್ಟು ಖಾರದ ಪುಡಿ, ಮತ್ತು ಒಂದು ಮೂರಿಂದ ನಾಲ್ಕು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡಿದ್ದೀವಿ, ಮತ್ತು ಒಂದು ಸ್ವಲ್ಪ ಬೆಲ್ಲ. ಅದನ್ನು ನಾವೀಗ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾವೀಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ವಿ. ಸೊ ಈಗ ಅದು ಬಿಸಿಯಾಗಿದೆ. ನಾವೀಗ ಶೇಂಗಾನ ಉರ್ ಹುರಿಯೋಕೆ ಹಾಕೋತೀವಿ. ಇದನ್ನು ನೀಟಾಗಿ ಸ್ವಲ್ಪ ಒಳಗೆಲ್ಲ ಗರಿ ಗರಿ ಅನ್ನೋ ಥರ ಹುರ್ಕೋಬೇಕು. ನೋಡಿ, ನಾವೀಗ ಶೇಂಗಾನ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಸೊ ಇದು ತುಂಬ ಬಿಸಿ ಇತ್ತು, ಈಗ ಸ್ವಲ್ಪ ತಣ್ಣಗಾಗಿದೆ. ನೋಡಿ, ಈ ಥರ ಹಿಂಗಂದಾಗ ಸಿಪ್ಪೆ ಈ ಥರ ಹೊರಗೆ ಬರಬೇಕು. ಸೊ ಇದಕ್ಕೆ ಎಣ್ಣೆ ಏನು ಹಾಕೋದಿಲ್ಲ, ಬರೀ ಬಿಸಿ ಬಿಸಿ ಅದಕ್ಕೇ ಹಾಕಿ ಚೆನ್ನಾಗಿ ಡ್ರೈ ಆಗಿ ಹುರ್ಕೋಬೇಕು. ಆಗ ಸ್ವಲ್ಪ ತಣ್ಣಗಾದಾಗ ನೋಡಿ, ಹಿಂಗಂದಾಗ ಸಿಪ್ಪೆ ಎಲ್ಲ ಬಿಡಿ ಬಿಡಿಯಾಗಿ ಬರುತ್ತೆ. ಸೊ ಇದನ್ನು ಈಗ ಸಿಪ್ಪೆ ಎಲ್ಲ ತಗೊಂಬರ್ತೀನಿ. ಸೊ ನೋಡಿ, ಸಿಪ್ಪೆ ಎಲ್ಲ ನೀಟಾಗಿ ತೆಗೆದಿದೆ, ಕಾಳು ಈ ಥರ ಆಗಿದೆ ಸಿಪ್ಪೆ ಇಲ್ದಂಗೆ. ಸೊ ನೋಡಿ, ಸಿಪ್ಪೆನೆಲ್ಲ ನೀಟಾಗಿ ಈ ಥರ ತಕ್ಕೋಬೇಕು. ಸಿಪ್ಪೆನ ಯಾಕೆ ತೆಗಿಬೇಕು ಅಂದರೆ, ಇದು ಹಾಕಿ ಅದರಲ್ಲೇ ಮಾಡಿದಾಗ ತುಂಬ ಕಹಿ ಬರುತ್ತೆ ಚಟ್ನಿ ಪುಡಿ. ಸೊ ಸಿಪ್ಪೆನೆಲ್ಲ ತೆಗೆದು ಈ ಥರ ಕಾಳು ಬಿಡಿಸ್ಕೊಂಡಾಗ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಸಿಪ್ಪೆ ತೆಗಿತೀವಿ. ಸೊ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಅದಕ್ಕೀಗ ಬೆಳ್ಳುಳ್ಳಿ ಹಾಕೋತೀವಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಖಾರದ ಪುಡಿ. ಖಾರದ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ವಲ್ಲ, ನಿಮಗೆ ಖಾರ ಎಷ್ಟು ಬೇಕು ಅಂದರೆ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು. ಸೊ ಸಿಪ್ಪೆ ಬಿಡಿಸಿಟ್ಕೊಂಡಿರೋ ಶೇಂಗಾನು ಕೂಡ ಈಗ ಅದಕ್ಕೆ ಜಾರಿಗೆ ಹಾಕ್ತಾಯಿದ್ದೀವಿ. ಸ್ವಲ್ಪ ಅರಿಶಿನ. ಈಗ ಇಷ್ಟನ್ನು ಮಿಕ್ಸಿ ಮಾಡ್ಕೋತೀವಿ. ಈಗ ಚಟ್ನಿ ಪುಡಿ ರೆಡಿಯಾಗಿದೆ. ಸೊ ಶೇಂಗಾ ಬಿಸಿ ಇದ್ದಾಗ ಹಾಕಿದ್ರೆ ತುಂಬಾ ಒಂಥರ ಉಂಡೆ ಉಂಡೆಯಾಗಿ ಮೆತ್ತಗಾಗ್ಬಿಡುತ್ತೆ. ಅದನ್ನು ಸಿಪ್ಪೆ ತೆಗೆದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಸೊ ನಾವೀಗ ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ತರಿ ತರಿಯಾಗಿ ಮಾಡ್ಕೋಬೇಕು ಚಟ್ನಿ ಪುಡಿ. ನೋಡಿ, ಎಲ್ಲೂ ಉಂಡೆ ಇಲ್ಲ. ಈಗ ನಾವು ಹಾಕಿದಾಗ ಒಂಥರ ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೆ. ಸೊ ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ. ಸೊ ನಾವು ಮಾಡಿರೋ ಈ ಶೇಂಗಾ ಚಟ್ನಿ ಪುಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. Thank you.